ಚಿಕ್ಕಮಗಳೂರು ನಗರದ ಕಲ್ಯಾಣನಗರ ವಾರ್ಡ್ ನಂಬರ್ ಎರಡು ಆಶ್ರಯ ಮನೆ ಬಡಾವಣೆಯಿಂದ ಹೌಸಿಂಗ್ ಬೋರ್ಡ್ಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಹಲವು ವರ್ಷಗಳಿಂದ ದುರಸ್ತಿ ಕಾಣದೆ ಹದಗೆಟ್ಟಿದ್ದು, ಇದರಿಂದ ಬೇಸತ್ತ ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಸ್ಥಳೀಯರು ಮಾತನಾಡಿ, ಮಳೆಗಾಲದಲ್ಲಿ ಓಡಾಡಲು ತೀವ್ರ ತೊಂದರೆಯಾಗುತ್ತಿದೆ. ವಿದ್ಯಾರ್ಥಿಗಳು ಶಾಲೆಗೆ ತೆರಳಲು, ರೋಗಿಗಳು ಆಸ್ಪತ್ರೆಗೆ ತೆರಳಲು ಹರಸಾಹಸ ಪಡಬೇಕಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಉಡಾಫೆ ಉತ್ತರ ನೀಡುತ್ತಾರೆ. ಈವರೆಗೂ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಈ ಕೂಡಲೇ ತಾತ್ಕಾಲಿಕವಾಗಿ ಜಲ್ಲಿ ವ್ಯವಸ್ಥೆ ಕಲ್ಪಿಸಬೇಕು. ಮಳೆಗಾಲ ಮುಗಿದ ನಂತರ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಹೋದ್ರು ಮಕ್ಳಿಗೆ ಓಡಾಡಕ್ಕಾದ್ರೂ ವ್ಯವಸ್ಥೆ ಮಾಡ್ಕೊಡಿ.
ಅಷ್ಟೇ.
ಎಷ್ಟ್ ಸರಿ ಹೇಳಿದ್ರು ಬರೀ ಈ ಕಡೆ ಕಿವಿಲ್ ಕೇಳಿ ಆ ಕಡೆ ಕಿವಿಲ್ ಬರ್ತಾರೆ. ಅದೇ ಎಲೆಕ್ಷನ್ ಅಂದ್ರೆ ಕ್ಯಾನ್ವಾಸಿಗೆ ಎಷ್ಟು ಜನ ಒಗ್ಗಟ್ಟಾಗಿ ಕರ್ಕೊಂಡ್ ಬರ್ತಾರೆ.
ಸಿಮೆಂಟ್ ರೋಡೇ ಹಾಕ್ಬಿಡ್ಲಿ ಅಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿ.
ಅದೇ ಒಂದ್ ರೋಡ್ ಮಕ್ಳು ಮರಿಗೆ ಇದ್ ಮಾಡಕ್ಕಾಗಲ್ವಾ? ಅವರು ಬರ್ಬೇಕು, ಒಗ್ಗಟ್ಟಾಗಿ ಬಂದು ರೋಡ್ ಮಾಡಿಸ್ಬೇಕು ಅಣ್ಣ.
ಖಂಡಿತವಾಗ್ಲೂ ಓಡಾಡಕ್ಕಾಗಲ್ಲ. ಮಕ್ಳು ಮರಿ ಈ ಕಡೆ ಈ ಕಡೆ ಜಾರಿದ್ರೆ ಇಲ್ಲಿ ರೋಡಕ್ಕೆ ಹೋದ್ರೆ, ಈ ರೋಡಲ್ಲಿ ಹೋದ್ರೆ ನೋಡಿ, ಇಲ್ಲಿ ರೋಡ್ ತೋರಿಸ್ರಿ ಫಸ್ಟ್, ದಾರಿ ಬಿಡ್ರಿ. ಈ ಇಲ್ಲ ಹೋದ್ರೆ ಇಲ್ಲಿ ಚಿರಣಿಗೆ ಬೀಳ್ಬೇಕು, ಈ ಕಡೆ ಹೋದ್ರೆ ಗೊಚ್ಚಲ್ಲಿ ಹೋಗ್ಬೇಕು. ಸಣ್ಣ ಮಕ್ಳು ಆಯ್ತಾ, ಸಣ್ಣ ಮಕ್ಳು ರೋಡಲ್ಲಿ ಹೋದ್ರೆ ಇಲ್ಲಿ ವೆಹಿಕಲ್ಸ್ನವ್ರು ಏನ್ ಮಾಡ್ತಾರೆ, ವೆಹಿಕಲ್ಸ್ ಆ ಕಡೆ ಈ ಕಡೆ ಬರುವಾಗ ಯೂನಿಫಾರ್ಮ್ ಹಾಕಿರ್ತಾರೆ ಮಕ್ಳು, ಕಾಲ್ಚೀಲ ಶೂ ಹಾಕಿರ್ತಾರೆ. ಕಾಲ್ಚೀಲ ಶೂ ಹಾಕೊಂಡು ಇಲ್ಲಿ ಹೋಗಕ್ಕಾಗುತ್ತಾ ಗೊಚ್ಚೆ ಒಳಗೆ? ನೀವೇ ಹೇಳಿ, ಕಾಲ್ಚೀಲ ಶೂ ಹಾಕೊಂಡು ಈ ಗೊಚ್ಚೆ ಒಳಗೆ ಯೂನಿಫಾರ್ಮ್ ಹಾಕೊಂಡು ಮಕ್ಳು ಹೋಗಕ್ಕಾಗುತ್ತಾ?
ಸರ್, ಇಲ್ಲಿ ಮೊನ್ನೆ ಮಗು ಇಸ್ಕೂಲಿಗೆ ಹೋಗ್ಬೇಕಾದ್ರೆ ಜಾರಿ ಕೆಳಗಡೆ ಬಿದ್ದು ಮೈಯೆಲ್ಲ ಕೊಚ್ಚಿ ಇಸ್ಕೂಲಿಗೆ ಹೋಗ್ದಂಗೆ ವಾಪಸ್ ಬಂತು ಮಗು.
ಅಲ್ಲಿ ನೋಡಿದ್ರೆ ಸ್ಕೂಲಲ್ಲಿ ನೋಡಿದ್ರೆ ಸ್ಕೂಲಿಗೆ ಬಂದಿಲ್ಲ ಅಂತೇಳಿ ಟೀಚರ್ಗಳು ಹೊಡಿತಾರೆ, ಮಕ್ಕಳು ಬಂದಿಲ್ಲ ಅಂತೇಳಿ. ಒಬ್ಬರು ಬೈಕಲ್ಲಿ ಮಕ್ಕಳು ಕರ್ಕೊಂಡು ಹೋದ್ರು, ಇಬ್ಬರು ಅಲ್ಲಿ ಬಿದ್ದರು. ಒಂದು ಅಲ್ಲ ಅಲ್ಲೊಬ್ರು ಬಿದ್ದರು ಜಾರಿ, ಒಂದು ವಯಸ್ಸಾದವರು. ಈ ಥರ ರೋಡ್ಗಳು ಹಿಂಗೆ ಬಿಟ್ಕೊಂಡ್ರೆ ಸ್ಕೂಲಿಗೆ ಬಂದಿಲ್ಲ ಅಂತ ಮಕ್ಳಿಗೆ ಹೊಡಿತಾರೆ, ಈ ಕಡೆ ತಾಯಿ ತಂದೆಗಳು ಸ್ಕೂಲಿಗೆ ಹೋಗಿಲ್ಲ ಅಂತ ಮಕ್ಕಳಿಗೆ ತಾಯಿ ತಂದೆರು ಹೊಡಿತಾರೆ. ಎಲ್ಲಿ ಬಂದು ನೋಡ್ಕೊಂಡಾಗ ಮಾಡಿದಾರ? ಹಾ, ಇಂದ್ರಮ್ಮನ ಯಾವ ಮನೆ ಯಾರಿಗೆ ಗೊತ್ತು? ಇಂದ್ರಮ್ಮನ ಯಾರು ಯಾರಿಗೆ ಗೊತ್ತು? ಹಾ, ಎಲ್ಲ ಇಲ್ವಾ? ನಾವು ಕೈಕಾಲು ಮುರ್ಕೊಂಡ್ ಬಿದ್ರೆ ನಮಗೆ ಯಾರು ನೋಡೋರಿಲ್ಲ. ಹಾ, ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ದುಡ್ಡು ಬೇಕು.
ಉಣ್ಕೊಳಂಗಿಲ್ಲ ಬಿಡು ಕಾರು ಬೈಕು.
ಎಮ್ ಎಲ್ ಎಗಳು ಮನೆ, ಅವ್ರ ಮನೆ, ಇವ್ರ ಮನೆಗಳೆಲ್ಲ ಹತ್ರ ಎಲ್ಲ ಒಳ್ಳೆ ರೋಡು, ಅವ್ರವ್ರ ಮಕ್ಕಳುಗಳು ಸೇಫ್ಟಿಯಾಗಿ ಹೋಗ್ಬೇಕು. ಬಡವ್ರ ಮನೆ ಮಕ್ಕಳು ಎಲ್ಲಾದ್ರೂ ಹೋಗ್ಲಿ, ಗುಂಡಿ ಆದ್ರೂ ಬೀಳ್ಲಿ, ಇಲ್ಲ ಹಳ್ಳಕ್ಕಾದ್ರೂ ಬೀಳ್ಲಿ, ಎಲ್ಲಾದ್ರೂ ಬೀಳ್ಲಿ.